ವೀಕ್ಷಕರೇ, ಕನ್ನಡಿಗರು ಪ್ರೀತಿಯಿಂದ ಈ ಕೇರಳ ರಾಜ್ಯದ ಕಾಸರಗೋಡವನ್ನು ದೇವರ ನಾಡು ಎಂದು ಕರೆಯುತ್ತಾರೆ ಮತ್ತು ಕೇರಳದ ಕಾಸರಗೋಡು ಜಿಲ್ಲೆಯನ್ನು ಏಳು ಭಾಷೆಗಳ ನಾಡು ಅಥವಾ ಸಪ್ತ ಭಾಷಾ ಸಂಗಮ ಭೂಮಿ ಎಂದು ಕರೆಯುತ್ತಾರೆ. ಬಹುಭಾಷೆಯ ನಾಡು ಎಂದು ಹೆಸರಾಗಿರುವ ಕಾಸರಗೋಡದಲ್ಲಿ ಒಟ್ಟಾರೆ ಕನ್ನಡ, ತುಳು, ಮಲಯಾಳಂ, ಮರಾಠಿ, ಕೋಟ, ಶಿವಳ್ಳಿ ಮತ್ತು ಬ್ಯಾರಿ ಹೀಗೆ ಹಲವಾರು ಭಾಷೆಗಳಿಂದ ಸೇರಿ ಜನಪ್ರಿಯವಾಗಿದೆ. ಮತ್ತು ಕೇರಳ ರಾಜ್ಯದ ಕಾಸರಗೋಡ ಸ್ಥಳವು ಎರಡು ಸಂಸ್ಕೃತ ಪದಗಳಿಂದ ಸೇರಿದೆ. ಕಾಸರ ಎಂದರೆ ಸಂಸ್ಕೃತದಲ್ಲಿ ನದಿ ಅಥವಾ ಸರೋವರ ಮತ್ತು ಗೋಡ ಎಂದರೆ ಸಂಪತ್ತನ್ನು ಶೇಖರಣೆ ಮಾಡುವಂತಹ ಸ್ಥಳ. ಹೀಗೆ ಈ ಪದದ ಅರ್ಥದಲ್ಲಿ ನದಿ, ಸರೋವರ ಮತ್ತು ಸಂಪತ್ತನ್ನು ಶೇಖರಣೆ ಮಾಡುವಂತಹ ಸ್ಥಳವನ್ನು ಕಾಸರಗೋಡ ಎಂದು ಕರೆಯುತ್ತಾರೆ. ಹಾಗೂ ಯಕ್ಷಗಾನ, ತೆಯ್ಯಂ, ಪೊರಕ್ಕಲಿ, ಕೊಲ್ಕಿಲಿ, ಮಾಪಿಲ್ಪಟ್ಟು ಅನ್ನುವಂತಹ ಹಲವಾರು ಸಾಂಸ್ಕೃತಿಕ ಮತ್ತು ಸಾಹಿತ್ಯದಲ್ಲಿ ಕಾಸರಗೋಡು ಜನಪ್ರಿಯವಾಗಿದೆ. ಇಲ್ಲಿರುವಂತಹ ನದಿಗಳು, ಬೆಟ್ಟಗಳು, ಹಸಿರು ಕಣಿವೆಗಳನ್ನು ಹೊಂದಿರುವಂತಹ ಈ ಕಾಸರಗೋಡ ಕೇರಳದ ಅತಿ ದೊಡ್ಡ ಮತ್ತು ಅತ್ಯಂತ ಪ್ರಸಿದ್ಧವಾದಂತಹ ಕೋಟೆಗಳಲ್ಲಿ ಒಂದಾದ ಬೇಕಲ್ ಅನ್ನುವಂತಹ ಕೋಟೆಗೆ ಹೆಸರುವಾಸಿಯಾಗಿದೆ. ಮತ್ತು ಕೇರಳದ ಕಾಸರಗೋಡ ಸುಳ್ಯದಿಂದ ಹರಿದು ಬರುವ ಪಯಸ್ವಿನಿ ನದಿಯಿಂದ ಕಾಸರಗೋಡಿನ ಪರಿಸರ ಮೂಲಕ ಹಾದು ಹೋಗಿ ಚಂದ್ರಗಿರಿ ಎಂಬ ಹೆಸರಿನಿಂದ ಸಾಗಿದೆ. ವೀಕ್ಷಕರೇ, ಹೀಗೆ ಜನಪ್ರಿಯವಾದಂತಹ ಕರ್ನಾಟಕದ ಕಾಸರಗೋಡವನ್ನು ಸಾವಿರದ ಒಂಬೈನೂರ ಐವತ್ತಾರರಂದು ನವೆಂಬರ್ ಒಂದನೇ ತಾರೀಕಿನಲ್ಲಿ ವೈಮನಸ್ಸಿನಿಂದ ಕರ್ನಾಟಕದಿಂದ ಕೇರಳ ರಾಜ್ಯಕ್ಕೆ ಸೇರಿಸಲಾಗಿದೆ.
ಹಲೋ ವೀಕ್ಷಕರೇ, ನಮಸ್ತೆ. ನಾನು ನಿಮ್ಮ Sunil. Welcome to Mister C S YouTube channel. ವೀಕ್ಷಕರೇ, ನಾನಿವತ್ತು ಬಂದಿರೋದು ಕೇರಳ ರಾಜ್ಯದ ಕಾಸರಗೋಡು ಅನ್ನುವಂತಹ ಸ್ಥಳಕ್ಕೆ ಬಂದಿದ್ದೀನಿ. ಮತ್ತು ಈ ಒಂದು ಸ್ಥಳಕ್ಕೆ ನೀವು ಬರಬೇಕು ಅಂತಂದರೆ ಬೆಂಗಳೂರಿಂದ ಮಂಗಳೂರಿಗೆ ಮುನ್ನೂರ ನಲವತ್ತೆಂಟು ಕಿಲೋಮೀಟರ್ ಆಗುತ್ತೆ. ಮತ್ತು ಈ ಮಂಗಳೂರಿಂದ ಕಾಸರಗೋಡು ಬರೋದಕ್ಕೆ ಕೇವಲ ನಲವತ್ತೈದು ಕಿಲೋಮೀಟರ್ ಆಗುತ್ತೆ. ಟ್ರಾವೆಲಿಂಗಲ್ಲಿ ಬಸ್ಸು ಮತ್ತು ಟ್ರೈನು ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಕರ್ನಾಟಕದಲ್ಲಿ ಕರಾವಳಿಯ ರಾಜಧಾನಿ ಎಂದೇ ಹೆಸರಾಗಿರುವಂತಹ ಮಂಗಳೂರಿಂದ ಇಷ್ಟು ಹತ್ತಿರವಾಗಿರುವಂತಹ ಈ ಕಾಸರಗೋಡ ಹೇಗೆ ಕೇರಳ ರಾಜ್ಯಕ್ಕೆ ಅಧಿಕೃತವಾಗಿ ಸೇರ್ಪಡೆ ಆಯಿತು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮತ್ತು ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಕಾಸರಗೋಡಿನಲ್ಲಿ ವಾಸವಾಗಿರುವಂತಹ ಕನ್ನಡಿಗರು ಮಾಡಿದಂತಹ ಹೋರಾಟಗಳು ಮತ್ತು ಅವರಿಗಾದಂತಹ ಶೋಷಣೆಗಳು, ಅವಮಾನಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮತ್ತು ಕಾಸರಗೋಡಿನಲ್ಲಿದ್ದಂತಹ ಕನ್ನಡ ಮಾಧ್ಯಮ ಶಾಲೆಗಳನ್ನು ಉಳಿಸ್ಕೊಳ್ಳೋದಕ್ಕೆ ಇಲ್ಲಿರುವಂತಹ ಕನ್ನಡಿಗರು ಮಾಡಿದಂತಹ ಹೋರಾಟಗಳು ಮತ್ತು ಅವರಿಗೆ ಆದಂತಹ ತೊಂದರೆಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಎಲ್ಲ ವಿಚಾರಗಳನ್ನು ನಾನು ನಿಮಗೆ ಹೇಳೋದಕ್ಕೆ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡ್ಬೋದು.
ವೀಕ್ಷಕರೇ, ಕ್ರಿಸ್ತಶಕ ಹದಿನಾಲ್ಕನೇ ಶತಮಾನದಲ್ಲಿ ಪ್ರವಾಸಕ್ಕಾಗಿ ಮತ್ತು ವ್ಯಾಪಾರದ ಉದ್ದೇಶಕ್ಕಾಗಿ ಬಂದಂತಹ ಅನೇಕ ಅರೇಬಿಯನ್ ಕಾಸರಗೋಡಿಗೆ ಭೇಟಿಯನ್ನು ನೀಡಿ ಈ ಒಂದು ಕಾಸರಗೋಡವನ್ನು ಯಾರೂ ಊಹಿಸಲಾಗದಂತಹ ಒಂದು ವ್ಯವಸ್ಥಿತ ವ್ಯಾಪಾರ ಕೇಂದ್ರವನ್ನಾಗಿ ಮಾಡಿ ನಂತರ ಈ ಕಾಸರಗೋಡು ಪ್ರಾಂತ್ಯವನ್ನು ಅವರು ಅರ್ಕ್ವಿಲಿಯಾ ಎಂದು ಕರೆಯುತ್ತಾರೆ. ಹಾಗೂ ಸಾವಿರದ ಐನೂರ ಹದಿನಾಲ್ಕರಲ್ಲಿ ಪೋರ್ಚುಗೀಸರ ಪ್ರವಾಸಿಗರಾಗಿದ್ದ ಬಾಬೋಸ್ ಎಂಬಾತನು ಕೂಡ ಕಾಸರಗೋಡಿನ ಕುಂಬಳೆಗೆ ಬಂದು ಕಾಸರಗೋಡಿನಲ್ಲಿರುವಂತಹ ಅಕ್ಕಿಯನ್ನು ರಫ್ತು ಮಾಡಿ ಮತ್ತು ಉರಿ ಹಗ್ಗವನ್ನು ಆಮದು ಮಾಡಿಕೊಳ್ಳುವಂತಹ ಕೆಲಸವನ್ನು ಮಾಡ್ತಾ ಇರ್ತಾನೆ. ಹಾಗೂ ಲಾರ್ಡ್ ವೆಲೆಸ್ಲಿಯ ಕುಟುಂಬದ ಡಾಕ್ಟರ್ ಆಗಿದ್ದ ಡಾಕ್ಟರ್ ಫ್ರಾನ್ಸಿಸ್ ಬುಕಾನಿನ್ ಸಾವಿರದ ಎಂಟುನೂರಲ್ಲಿ ಕಾಸರಗೋಡಿಗೆ ಬಂದಿದ್ದನು ಎನ್ನುವ ಉಲ್ಲೇಖನವಿದೆ. ವೀಕ್ಷಕರೇ, ಕಾಸರಗೋಡು ಪ್ರಾಂತ್ಯವು ಕುಂಬಳೆ ಸಾಮ್ರಾಜ್ಯದ ಭಾಗವಾಗಿದ್ದು ಕುಂಬಳೆ ರಾಜರು ಆಳ್ವಿಕೆ ಇದ್ದಂತಹ ಸಮಯದಲ್ಲಿ ಸುಮಾರು ಅರವತ್ನಾಲ್ಕು ತುಳು ಮತ್ತು ಮಲಯಾಳಿ ಗ್ರಾಮಗಳನ್ನು ಹೊಂದಿರುವಂತಹ ಪ್ರದೇಶವಾಗಿತ್ತು. ಇದಾದ ನಂತರ ಕಾಸರಗೋಡಿನ ನೀಲೇಶ್ವರವನ್ನು ಕೇಂದ್ರೀಕರಿಸಿ ಆಡಳಿತ ಮಾಡುತ್ತಿದ್ದಂತಹ ಕೊಲತ್ತಿರಿ ರಾಜರ ಮೇಲೆ ವಿಜಯನಗರದ ಸಾಮ್ರಾಜ್ಯದ ರಾಜರು ದಾಳಿಯನ್ನು ಮಾಡಿ ಕಾಸರಗೋಡವನ್ನು ವಶಪಡಿಸಿಕೊಳ್ತಾರೆ. ವಶಪಡಿಸಿಕೊಂಡ ಬಳಿಕ ಕೆಲವು ವರ್ಷಗಳ ಕಾಲ ಕಾಸರಗೋಡವನ್ನು ಆಳ್ವಿಕೆ ಮಾಡಿ ಹದಿನಾರನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯ ಕೊನೆಗೊಳ್ಳುವಂತಹ ಸಮಯದಲ್ಲಿ ಈ ಕಾಸರಗೋಡವನ್ನು ಇಕ್ಕೇರಿ ರಾಜ ವೆಂಕಪ್ಪ ನಾಯಕನವರಿಗೆ ವಹಿಸಲಾಗಿತ್ತು. ಇದರಿಂದ ಇಕ್ಕೇರಿ ನಾಯಕರು ಮತ್ತಷ್ಟು ಪ್ರಬಲರಾಗ್ತಾರೆ. ನಂತರ ಸಾವಿರದ ಆರುನೂರ ನಲವತ್ತೈದರಲ್ಲಿ ಇಕ್ಕೇರಿಯ ವೆಂಕಪ್ಪ ನಾಯಕ ಬೀದನೂರನ್ನು ತನ್ನ ರಾಜಧಾನಿಯಾಗಿ ಮಾಡಿಕೊಂಡು ಕಾಸರಗೋಡಿನಲ್ಲಿ ಚಂದ್ರಗಿರಿ ಕೋಟೆ ಮತ್ತು ಬೇಕಲ್ ಕೋಟೆಯನ್ನು ನಿರ್ಮಾಣ ಮಾಡ್ತಾರೆ. ನಂತರ ಬಂದಂತಹ ಹೈದರಾಲಿಯು ಸಾವಿರದ ಏಳ್ನೂರ ಅರವತ್ತ್ಮೂರರಲ್ಲಿ ಕೇರಳವನ್ನು ವಶಪಡಿಸಿಕೊಳ್ಳುವಂತಹ ಪ್ರಯತ್ನದಲ್ಲಿ ವಿಫಲನಾಗ್ತಾನೆ. ಹೈದರಾಲಿಯು ವಿಫಲನಾದ ಬಳಿಕ ಮೈಸೂರಿಗೆ ಹಿಂತಿರುಗಿ ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಹೈದರಾಲಿಯ ಮರಣವಾಗುತ್ತೆ. ತನ್ನ ತಂದೆಯ ಸಾವಿನ ನಂತರ ಬಂದಂತಹ ಟಿಪ್ಪು ಸುಲ್ತಾನ್ ತನ್ನ ತಂದೆಯ ಕನಸನ್ನು ನನಸು ಮಾಡೋದಕ್ಕೆ ಮಲಬಾರ್ ಪ್ರದೇಶದ ಮೇಲೆ ದಾಳಿಯನ್ನು ಮಾಡ್ತಾನೆ. ಆದರೆ ಈ ಪ್ರದೇಶವನ್ನು ಕೆಲವು ವರ್ಷಗಳ ಕಾಲ ಮಾತ್ರ ಆಳ್ವಿಕೆ ಮಾಡಿ ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಶ್ರೀರಂಗಪಟ್ಟಣದ ಒಪ್ಪಂದದ ಆಧಾರದ ಮೇಲೆ ತುಳುನಾಡನ್ನು ಹೊರತುಪಡಿಸಿ ಮಲಬಾರ್ ಪ್ರದೇಶವನ್ನು ಬ್ರಿಟಿಷರಿಗೆ ಒಪ್ಪಿಸುತ್ತಾನೆ.
ನಂತರ ಬ್ರಿಟಿಷರ ಆಳ್ವಿಕೆಯ ಸಂದರ್ಭದಲ್ಲಿ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಬೇಕಲ್ ತಾಲೂಕಿನ ಒಂದು ಭಾಗವಾಗಿ ಕಾಸರಗೋಡು ರಚನೆಯಾಗುತ್ತೆ. ಪುನಃ ಸಾವಿರದ ಎಂಟುನೂರ ಎಂಬತ್ತೆರಡು ಏಪ್ರಿಲ್ ಹದಿನಾರರಂದು ಮದ್ರಾಸ್ ಪ್ರೆಸಿಡೆನ್ಸಿಯೊಂದಿಗೆ ಬೇಕಲ್ ತಾಲೂಕು ವಿಲೀನವಾದ ಸಮಯದಲ್ಲಿ ಕಾಸರಗೋಡು ಕೂಡ ಒಂದು ತಾಲೂಕಾಗಿ ರಚನೆಯಾಗಿದೆ. ಆದರೂ ಸಹಿತ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮದ್ರಾಸ್ ಗವರ್ನರ್ ಕೌನ್ಸಿಲಲ್ಲಿ ಕಾಸರಗೋಡವನ್ನು ಮಲಬಾರ್ ಜಿಲ್ಲೆಯೊಂದಿಗೆ ವಿಲೀನಗೊಳಿಸಬೇಕು ಎನ್ನುವಂತಹ ಹಠವನ್ನು ಹೊಂದಿರುತ್ತಾರೆ.
ಇದೇ ಸಮಯದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ನಡೆದ ಕಲ್ಲಿನ ಕೋಟೆಯಲ್ಲಿ ನಡೆಸಿದಂತಹ ರಾಜಕೀಯ ಸಮಾವೇಶದಲ್ಲಿ ಕಾಸರಗೋಡವನ್ನು ಮಲಬಾರ್ ಜಿಲ್ಲೆಗೆ ವಿಲೀನಗೊಳಿಸುವ ವಿಷಯವಾಗಿ ಚರ್ಚೆಗಳು ನಡೆದಿರುತ್ತೆ. ನಂತರ ಮಲಯಾಳಿ ಸೇವಾ ಸಂಘ ಮತ್ತು ಕೆ ಪಿ ಕೇಶವ ಮೆನನ್ ಅವರ ತೀವ್ರ ಹೋರಾಟದಲ್ಲಿ ಮುಳುಗಿದ್ದು ಈ ಒಂದು ಹೋರಾಟವು ಸ್ವಾತಂತ್ರ್ಯ ಬರುವ ಮುನ್ನ ಮತ್ತು ಸ್ವಾತಂತ್ರ್ಯ ಬಂದ ನಂತರವೂ ಕೂಡ ಕೆಲವು ವಿವಾದಗಳಿಗೆ ಒಳಗೊಂಡಿತ್ತು. ಆ ಸಮಯದಲ್ಲಿ ಗೃಹ ಮಂತ್ರಿಗಳಾದಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಈ ಕಾಸರಗೋಡಿನ ವಿವಾದ ಮತ್ತು ಹೋರಾಟದ ಬಗ್ಗೆ ಬೇಡಿಕೆ ಇಟ್ಟಾಗ, ಆಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಇದ್ದಂತಹ ಪ್ರಾಂತ್ಯಗಳನ್ನು ವಿಲೀನಗೊಳಿಸುವ ಜವಾಬ್ದಾರಿಯಲ್ಲಿ ಈ ಕಾಸರಗೋಡವನ್ನು ಕೇರಳ ರಾಜ್ಯಕ್ಕೆ ಸೇರಿಸಲಾಗಿತ್ತು.
ಆದರೆ ಈ ವಿವಾದವು ಇನ್ನಷ್ಟು ಮುಂದುವರೆದಿದ್ದು, ಆಲೂರು ವೆಂಕಟರಾಯರ ನೇತೃತ್ವದಲ್ಲಿ ನಡೆದ ಕರ್ನಾಟಕದ ಏಕೀಕರಣ ಚಳುವಳಿ ಸಂದರ್ಭದಲ್ಲಿ ಕಾಸರಗೋಡಿನ ಗಡಿ ವಿವಾದಗಳು ಪುನಃ ಮುಂದುವರಿಯುತ್ತದೆ. ಒಂದು ಕಡೆ ಕೇರಳ ರಾಜ್ಯದವರು ಕಾಸರಗೋಡು ನಮ್ಮದೇ ಎಂದು ವಾದ ಮಾಡುವಾಗ, ಇನ್ನೊಂದು ಕಡೆ ಕನ್ನಡಿಗರು ಕೂಡ ಕಾಸರಗೋಡು ನಮ್ಮದೇ ಎಂದು ವಾದ ಮಾಡ್ತಾರೆ. ಈ ಎರಡು ರಾಜ್ಯಗಳ ವಾದ ವಿವಾದಗಳ ನಡುವೆ ಈ ಕಾಸರಗೋಡವನ್ನು ಭಾಷೆಗಳ ಆಧಾರದ ಮೇಲೆ ಮತ್ತು ಪ್ರಾಂತ್ಯಗಳ ವಿಲೀನಗೊಳಿಸುವ ಆಧಾರದ ಮೇಲೆ ಸಾವಿರದ ಒಂಬೈನೂರ ಐವತ್ತಾರರಂದು ನವೆಂಬರ್ ಒಂದನೇ ತಾರೀಕಲ್ಲಿ ಕಾಸರಗೋಡು ಪ್ರಾಂತ್ಯವನ್ನು ಕೇರಳ ರಾಜ್ಯಕ್ಕೆ ಅಧಿಕೃತವಾಗಿ ಸೇರಿಸಲಾಗಿದೆ ಎಂದು ಸುಪ್ರೀಂ ಕೋರ್ಟ್ ಆದೇಶವನ್ನು ನೀಡುತ್ತದೆ.
ಒಂದು ವೇಳೆ ಕಾಸರಗೋಡವನ್ನು ಬಿಟ್ಟುಕೊಡದೆ ಹೋದಲ್ಲಿ ಕರ್ನಾಟಕ ಏಕೀಕರಣ ಚಳುವಳಿಗೆ ತಡೆಯಾಗುವ ಸಾಧ್ಯತೆ ಇತ್ತು ಎನ್ನುವ ಉಲ್ಲೇಖನವಿದೆ. ಹಾಗೂ ಕೆಲವು ವರ್ಷಗಳ ನಂತರ ಕೆಲವು ವಿರೋಧಿಗಳಿದ್ದರೂ ಕೂಡ ಸರ್ಕಾರದ ಆದೇಶದಂತೆ ಕಾಸರಗೋಡವನ್ನು ಕರ್ನಾಟಕದಿಂದ ಬೇರ್ಪಡಿಸಿ ಕೇರಳ ರಾಜ್ಯದಲ್ಲಿ ಕೇರಳದ ಜಿಲ್ಲೆಗಳ ಪಟ್ಟಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ನವೆಂಬರ್ ಇಪ್ಪತ್ನಾಲ್ಕರಂದು ಅಧಿಕೃತವಾಗಿ ಸೇರ್ಪಡೆಯಾಗಿದೆ. ಒಟ್ಟಾರೆ ಈ ಕಾಸರಗೋಡಿನ ವಿವಾದದ ವಿಚಾರಗಳಲ್ಲಿ ಮುಖ್ಯವಾಗಿ ನಾವು ಏನನ್ನ ನೋಡ್ತೀವಿ ಅಂತಂದರೆ, ಕೇವಲ ಪ್ರವಾಸಕ್ಕಾಗಿ ಮತ್ತು ವ್ಯಾಪಾರದ ಉದ್ದೇಶವಾಗಿ ಬಂದಂತಹ ಅರೇಬಿಯನ್, ಪೋರ್ಚುಗೀಸ್ ಮತ್ತು ಬ್ರಿಟಿಷರು ಹಲವಾರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾರೆ ಮತ್ತು ಕರ್ನಾಟಕದ ಭೂಮಿ ಎಂದು ಕರೆಯಲ್ಪಡುವ ಕಾಸರಗೋಡವನ್ನು ಕೇರಳ ರಾಜ್ಯಕ್ಕೆ ವೈಮನಸ್ಸಿನಿಂದ ಬಿಟ್ಟುಕೊಡಲಾಗಿದೆ.
ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ನಾನು ಕಾಸರಗೋಡವನ್ನು ಕೇರಳ ರಾಜ್ಯಕ್ಕೆ ಅಧಿಕೃತವಾಗಿ ಸೇರ್ಪಡೆ ಮಾಡಿದ ನಂತರ ಅಲ್ಲಿ ವಾಸವಾಗಿರುವಂತಹ ಕನ್ನಡಿಗರ ಮೇಲೆ ಆದಂತಹ ಶೋಷಣೆಗಳು ಮತ್ತು ಅವಮಾನಗಳು ಹಾಗೂ ಕನ್ನಡ ಮಾಧ್ಯಮ ಶಾಲೆಗಾಗಿ ಕನ್ನಡ ವಿದ್ಯಾರ್ಥಿಗಳು ಮಾಡಿದಂತಹ ಹೋರಾಟದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ.